ದೇವ್ರು ಕೂತಂಗೆ ಲಕ್ಷ್ಮಿ ಕೂತಂಗೆ ಕೂತವ್ರೆ. ನೀವು ಅವ್ರು ಕೂತಂಗೆ ಸುಮ್ಮನೆ ಇರಿ, ಇಲ್ಲಿ ಯಾರು ಕಿರ್ಚ್ಬೇಡಿ. ನನಗೆ ಬಾಲಕೃಷ್ಣನ್ ತರ ಶಕ್ತಿ ಇಲ್ಲ. ನಾನೀಗಾಗಲೇ ಮುದುಕ ಆಗ್ಬಿಟ್ಟಿದ್ದೀನಿ, 60 ವಯಸ್ಸಾಗೋಯ್ತು ನನಗೆ. ಏನೋ ಸುಮ್ಮನೆ ಆಯ್ತು, ಇಲ್ಲಿ ಯಾರು ಏನು ಮಾತಾಡಬೇಡಿ ದಯವಿಟ್ಟು. ನೋಡ, ಪಾಪ ವಯಸ್ಸಾದವರು ಎಲ್ಲ ಬಿಟ್ಬಿಟ್ಟು, ಕೆಲಸ ಬಿಟ್ಬಿಟ್ಟು, ಮನೆಯಲ್ಲಿ ಅಡುಗೆ ಬಡಿಗೆ ಎಲ್ಲ ಬಿಟ್ಬಿಟ್ಟು ಬಂದು ಕೂತವ್ರೆ. ಅವ್ರು ಗೌರವ ಕೊಟ್ಬಿಟ್ಟು ಸುಮ್ಮನೆ ಇಲ್ಲೇನು ಕಿರ್ಚ್ಬೇಡಿ, ನನಗೆ ಜೈಕಾರನೂ ಹಾಕ್ಬೇಡಿ ದಯವಿಟ್ಟು. ಜೈಕಾರ ಏನು ಏನು ಚಪ್ಪಾಳೆ ಏನು ಬೇಡ, ಸುಮ್ಮನೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ, ಅಷ್ಟಕ್ಕೆ ಉತ್ತರ ಕೊಡಿ ಅಷ್ಟೇ. ಅಯ್ಯ, ನೀ ಯಾರು ಮಾತಾಡ್ಬೋದು ಮಧ್ಯ ಯಾರು? ಏ ನೀನು ಅಷ್ಟೇ ನೋಡ, ಅವ್ನು ಎತ್ಕೊಂಡು ಕರ್ಕೊಂಡು ಹೋಗ ಹಿಂದಕ್ಕೆ. ಅವ್ನು ಜಾಸ್ತಿ ಸಾಯಂಕಾಲ ಲೇಟ್ ಒಂದು ದಾಸಪ್ಪನ ಕಂಪ್ನಿ ಮುಚ್ಚೋಗಿ ಆಲೆ ಹೋಗಿ 2 ವರ್ಷ ಆಯ್ತು, ತಿರ್ಗಾ ನೀ ಎಲ್ಲಿ ಓಪನ್ ಮಾಡ್ತಾ ಇದ್ದೆ? ಓ ಇಲ್ಲ, ಇನ್ನೊಂದದಲ್ಲ ಇಲ್ಲಿ. ಹಾ, ಸುಮ್ಮನೆ ನೀವು ಯಾರು ಮಾತಾಡಬಾರ್ದು, ನೀವು ಅಷ್ಟೇ. ಬಂಧುಗಳೇ, ವೇದಿಕೆ ಮೇಲೆ ನಮ್ಮ ಹಿರಿಯರಂತ CM ಲಿಂಗಪ್ಪನವರು ಇದ್ದಾರೆ, ಬಾಲಕೃಷ್ಣ ಅವರು ಇದ್ದಾರೆ, ರಾಜು ಇದ್ದಾರೆ, ನಾಗರಾಜ್ ಇದ್ದಾರೆ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಟರಾಜ್ ಇದ್ದಾರೆ, ನಮ್ಮ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ. ತಾವು ಎಲ್ಲ ಬಂದು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೀರಿ. ನಾನು ಬೆಳಗ್ಗೆಯಿಂದ ಒಂದು 13 ಭಾಷಣ ಮಾಡಿ ಬಂದಿದ್ದೀನಿ. ಆನೇಕಲ್ಲಲ್ಲಿ ಮುಗಿಸಿ, ಈಗ ಇಲ್ಲಿ ಮುಗಿಸಿ, ಕೂಟಗಲ್ ಮುಗಿಸಿ ಇಲ್ಲಿಗೆ ಬಂದಿದ್ದೀನಿ. ಇದಾದ್ಮೇಲೆ ತಿರ್ಗಾ ಸೌತ್ಗೆ ಹೋಗ್ಬೇಕು. ನಾನು ಇವತ್ತಿಂದನೇ ನಮ್ಮ ರೂರಲ್ ಕ್ಷೇತ್ರಕ್ಕೆ ಬಂದು ಪ್ರಚಾರಕ್ಕೆ ಬಂದಿರೋದು. ಇಷ್ಟು ದಿನ ಹೊರಗಡೆ ತಾಲೂಕುಗಳಿಗೆಲ್ಲ ಹೋಗ್ತಾ ಇದ್ದೆ, ಹೊರಗಡೆ ಜಿಲ್ಲೆ ಹೋಗ್ತಾ ಇದ್ದೆ, ಹೊರಗಡೆ ರಾಜ್ಯಕ್ಕೆ ಹೋಗಿ ಎಲ್ಲ ಕಡೆ ಹೋಗಿ ಬಂದಿದ್ದೇನೆ, ಎಲ್ಲ ಕಡೆ ನೋಡ್ಕೊಂಡು ಬಂದಿದ್ದೀನಿ. ನಾನು ನಿಮ್ಮ ಹತ್ರ ಬಾಲಕೃಷ್ಣರವರು, ನೀವು ನಿಮಗೆ ಬಹಳ ಹಕ್ಕಿನಿಂದ ನಿಮ್ಮ ಹತ್ರ ಮಾತಾಡಿದ್ದಾರೆ. ನಾನು ಬಾಲಕೃಷ್ಣರವ್ರಿಗೆ ಕಳೆದ ವಿಧಾನಸೌಧದಲ್ಲಿ ಬಾಲಕೃಷ್ಣ ಮತ್ತು ರಾಮನಗರದಲ್ಲಿ ಇಕ್ಬಾಲ್ಗೆ ನೀವೆಲ್ಲ ಸೇರಿ ಒಂದು ದೊಡ್ಡ ಸಂಖ್ಯೆಯಲ್ಲಿ ಆಯ್ಕೆ ಮಾಡಿ ಕಳಿಸಿದ್ದೀರಿ. ಅದಕ್ಕೆ ಮೊದಲು ಎಲ್ಲ ನನ್ನ ತಾಯಂದಿರಿಗೆ, ಯುವಕರಿಗೆ 1 ಕೋಟಿ ನಮಸ್ಕಾರಗಳು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೀನಿ. ನನ್ನ ಹತ್ರ ಮಾತು ಜಾಸ್ತಿ ಇಲ್ಲ, ಒಂದ್ 4 ಪ್ರಶ್ನೆ. ನಾನು ಇಲ್ಲಿಗೆ ಬರ್ಬೇಕಾದ್ರೆ ಒಂದು ಹೆಣ್ಮಗಳು ಒಂದು ಬೋರ್ಡ್ ಇಟ್ಕೊಂಡಿದ್ಲು, ತರಿಸಿ ನೋಡಿದೆ ಆ ಹೆಣ್ಮಕ್ಳು ಬೋರ್ಡ್ ಏನು ಅಂತ. ಅಲ್ಲಿ ಹೆಣ್ಮಗಳು ಬರ್ದಿದ್ರು, ಹಿಂದೆ ಎಲೆಕ್ಷನ್ ಮೋದಿ ಎಲೆಕ್ಷನ್ 303 ಗೆದ್ದು ಈ ದೇಶದ ಪ್ರಧಾನಮಂತ್ರಿ ಆದ್ರು. ನಮಗೆ ಬಹಳ ಸಂತೋಷ ಅವರಾಗಿದ್ದು. ನಾವ್ಯಾರು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವ್ಯಾರು ಜನ ಏನು ಓಟ್ ಕೊಡ್ತಾರೆ ನಾವು ತೀರ್ಪನ್ನ ಒಪ್ಕೊಳ್ಳೇಬೇಕು. ಆ ಬೋರ್ಡಲ್ಲಿ ಏನ್ ಬರ್ದಿತ್ತು ಅಂದ್ರೆ, ಮೋದಿ ಅವರು ಹಿಂದೆ ಮಾತು ಕೊಟ್ಟಿದ್ರು, ಏನು, ನಾನು ಹೊರಗಡೆ ದೇಶದಿಂದ ಕಪ್ಪಣ ತತ್ತೀನಿ, ಕಪ್ಪಣ ತತ್ತೀನಿ. ಇಲ್ಲೆಲ್ಲೋ ಇತ್ತು ಬೋರ್ಡ್, ಯಾರೋ ಹೆಣ್ಮಗಳು ಇಟ್ಕೊಂಡಿಲ್ಲಪ್ಪ.
ಹಾ ಹಾ ನೋಡಿ ಇಲ್ಲಿದೆ, ಕಪ್ಪಣ ತತ್ತಿದೆ. ಕಪ್ಪಣ ತಂದು ಎಲ್ಲರ ಕೈಲೂ ಜನ್ಧನ್ ಅಕೌಂಟ್ ಓಪನ್ ಮಾಡಿಸ್ತೀನಿ. ಜನ್ಧನ್ ಅಕೌಂಟ್ ಓಪನ್ ಆಯ್ತಾನೆ ಎಲ್ಲರದು? ಏ ನಿಂದ ಆಯ್ತೋ ಇಲ್ಲ ಅಕೌಂಟ್ ಓಪನ್ ಮಾಡ್ತೀನಿ, ನಿಮ್ಮ ಅಕೌಂಟ್ಗೆ 15 ಲಕ್ಷ ಹಾಕ್ತೀನಿ ಅಂತ ಹೇಳಿದ್ರು. 15 ಲಕ್ಷ ಬಂತ ಇಲ್ಲ ಅನ್ನೋ ಪ್ರಶ್ನೆ ನಿಮ್ಗೆ ಕೇಳ್ತಾ ಇದ್ದೀನಿ. ಏನ್ ನಿಮ್ಗೆ ಯಾರಿಗಾರು ಬರ್ತದವ 15 ಲಕ್ಷ ನಿಮ್ಮ ಅಕೌಂಟ್ಗೆ? ನಿಮ್ಗೇನಾರು ಬರ್ತೇನ್ರಿ? ಲಿಂಗಪ್ಪ ನಿನಗೇನಾರು ಬರ್ತೇನೆ? ರಾಜು, ನಾಗರಾಜನ್ ಬಂದಿರ್ಬೇಕು. ನಾಗರಾಜನ್ ಮೇಲೆ ನಂಗೆ ಸ್ವಲ್ಪ ಡೌಟ್ ಇದೆ, ಬಂದಿರ್ಬೇಕು. ಯಾರಿಗೂ 15 ಲಕ್ಷ ಬಂದಿಲ್ಲ. ಆಯ್ತಪ್ಪ, ದುಡ್ಡು ಬರ್ಲಿಲ್ಲ. ಇದು ಕೊಟ್ಟು ಮಾತಿದು, ಏನೋ ಮಾತಿದು. ಅದಾದ್ಮೇಲೆ ನಮ್ಮ ರೈತರಿದ್ದಾರೆ. ರೈತರಿಗೆ ಏನ್ ಹೇಳಿದ್ರು ಅಂದ್ರೆ, ನಿಮ್ಮ ಆದಾಯ ಡಬಲ್ ಮಾಡ್ತೀನಿ, ನಿಮ್ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು. ನಿಮ್ಮ ಆದಾಯ ಯಾರಿಗಾರು ಡಬಲ್ ಆಯ್ತಾ? ಸಾಲ ಮನ್ನಾ ಏನಾರು ಆಯ್ತಾ? ನಿಮ್ಮ ಮನೆ ಯಜಮಾನಗಳು ಏನಾರು ಸಾಲ ಮನ್ನಾ ಆಯ್ತಾ? ಯಾರಿಗೂ ಸಾಲ ಇಲ್ಲ. ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ, ಕೋಟ್ಯಾಂತರ ರೂಪಾಯಿ ಕಂಪ್ನಿಗಳಿಗೆಲ್ಲ ಸಾಲ ಎಲ್ಲ ಮನ್ನಾ ಮಾಡಿದ್ರು. ನಮ್ಮ ರೈತರಿಗೆ ಯಾರಿಗೂ ಮನ್ನಾ ಆಗಿಲ್ಲ. ಯುವಕರಿಗೆ ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು. 2 ಕೋಟಿ, 1 ಕೋಟಿ 10 ವರ್ಷಕ್ಕೆ ಎಷ್ಟಾಯ್ತು? 20 ಕೋಟಿ. ಊರಿಗೆ ಒಂದ್ 10 ಜನಕ್ಕಾರ ಕೆಲಸ ಸಿಗ್ಬೇಕಾಯ್ತು, ಗೌರ್ಮೆಂಟ್ ಕೆಲಸ. ಯಾರಿಗಾರು ಸಿಗ್ತೇನ್ರಿ ಕೆಲಸ ನಿಮ್ಮೂರಲ್ಲಿ ಯಾರಿಗಾರು? ನಿಮ್ ಬಿಡಿ, ನಾನು ಹೇಳೋದು ಕಾಂಗ್ರೆಸ್ ಅವ್ರಿಗೆ ಬೇಡಪ್ಪ, ಬಿಜೆಪಿ ಅವ್ರಿಗೆ, ದಳದವ್ರಿಗೆ ಯಾರಿಗಾರು ಸಿಗ್ತೇನ್ರಿ? ಅದು ಇಲ್ಲ, ಊರು ಸಿಕ್ಲಿಲ್ಲ. ಓಟ್ ಏಂತಕ್ಕೆ ಹಾಕ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ನೀವು ಓಟು ಏಂತಕ್ಕೆ? ಇಲ್ಲ ಏನಾರು ಉದ್ಯೋಗ ಇಲ್ಲ, ಆದಾಯ ಡಬಲ್ ಆಯ್ತು. ಕೊರೋನಾ ಬಂತಪ್ಪ, ಕಷ್ಟ ಕಾಲ, ಯಾರ್ದು ಅಲ್ಲ, ಭಗವಂತನ ಪ್ರೇರಣೆ. ಕೊರೋನಾ ಬಂತು. ಕೊರೋನಾ ಬಂದಾಗ ಯಾರು ಒಬ್ಬ ಬೀದಿ ವ್ಯಾಪಾರದವನ್ಗೆ, ಬಟ್ಟೆ ಹೊಲೆಯವನ್ಗೆ, ಬಟ್ಟೆ ಒಗೆಯೋನ್ಗೆ, ಈ ಹೋಟ್ಲವನ್ಗೆ, ಈ ಕೂಲಿ ಮಾಡೋನ್ಗೆ ಏನಾರು ಒಂದ್ ಸಣ್ಣದ ಸಹಾಯ ಆಯ್ತೇನ್ರಿ? ಸಣ್ಣ ಸಹಾಯ ಯಾರಿಗಾರು ಒಂದ್ 10,000 ಏನಾರು ಬತ್ತೇನ್ರಿ? ಯಾರಿಗಾರು ಕೊಟ್ರೇನ್ರಿ? ಬೀದಿ ವ್ಯಾಪಾರ ಯಾರಿಗಾರು ಎಲ್ಲ ಅಂಗಡಿ ಪಂಗಡಿ ಎಲ್ಲ ಮುಚ್ಚಿದ್ರು. ಓಲಿ ವಾಲ್ಗ ಟಮಟೆ ಹೊಡಿತಿದ್ರಲ್ಲ, ದೇವಸ್ಥಾನ ಎಲ್ಲ ಮುಚ್ಚೋಗಿತ್ತು. ಯಾರಿಗಾರು ಏನಾರು ಆಯ್ತೇನ್ರಿ? ಏನೂ ಇಲ್ಲ, ಅದೂ ಇಲ್ಲ, ಕೊರೋನಾ ಇಲ್ಲ. ಆದ್ರೆ DK Suresh ನಿಮ್ MP ಎಲ್ಲ ಊರೂರ್ಗು ಔಷಧಿ ಹಂಚಿದ್ರ ಇಲ್ಲ ಹೇಳಿ? ಮಾತ್ರೆ ಕೊಟ್ರ ಇಲ್ಲ ಹೇಳಿ? ಆ ಎಲ್ಲ ಹಾಸ್ಪಿಟ್ಲ್ಗಳಿಗೆ ಹೋಗಿ ಊಟ ಕೊಡ್ಸಿದ್ರ ಇಲ್ಲ ಹೇಳಿ?
ಮನೆ ಮನೆಗೂ ಫುಡ್ ಕಿಟ್ ಕೊಟ್ರ ಇಲ್ಲ ಹೇಳಿ, ತರಕಾರಿ ಕೊಟ್ರ ಇಲ್ಲ ಹೇಳಿ. ಯಾರು? ಸುರೇಶ್. ಅವ್ರೇನು ಅಧಿಕಾರದಲ್ಲಿ ಇರಲಿಲ್ಲ, ಒಂದ್ ಖಾಲಿ MP, ಅವ್ರ ಸರ್ಕಾರ ಅಧಿಕಾರದಲ್ಲಿ ಇರಲಿಲ್ಲ. ಕುಮಾರಣ್ಣ ಬಂದು ನಿಮ್ ಕಷ್ಟ ಸುಖಕ್ಕೆ ಕೋವಿಡ್ ಅಲ್ಲಿ ಬಂದಿದ್ನ ಇಲ್ಲ, ಇಷ್ಟೇ ಹೇಳಿ. ಏಯ್ ನೀವ್ ಹೇಳ್ರಪ್ಪ. ಅಲ್ಲ ರೀ, ಒಬ್ಬ ಜಿಲ್ಲಾ ಪಂಚಾಯತಿ ಮೆಂಬರು, ಒಬ್ಬ MLA, ಒಬ್ಬ MPಗೆ ಓಟ್ ಹಾಕೋದು ಎಂತಕ್ಕೆ? ಏನೋ ಕಷ್ಟ ಸುಖಕ್ಕೆ ಆಗ್ಲಿ ಅಂತ. ಯಾವುದಕ್ಕೂ ಬರ್ಲಿಲ್ಲ ಅಂದ್ಮೇಲೆ ತನಗೆ ಇವತ್ತು ಮರ್ಯಾದೆ ಹೋಗ್ತದೆ. ನಾನೇನಾದ್ರು ಕನಕಪುರದಲ್ಲಿ, ಕನಕಪುರ ಕ್ಷೇತ್ರ, ರಾಮನಗರ ಕ್ಷೇತ್ರ, ಬೆಂಗಳೂರು ಗ್ರಾಮಾಂತರದಲ್ಲಿ ಓಟ್ ಕೇಳಿದ್ರೆ ನಾನು ಸೋತೋಗ್ಬಿಡ್ತೀನಿ. ಹಿಂದೆ ನನ್ನ ಹೆಂಡತಿನ ನಿಲ್ಸಿದ್ರೆ DK Suresh ಮೇಲೆ, ಹಾಗೂ ಇದೇ ತರ ಎಲೆಕ್ಷನ್ ನಡೆದಿತ್ತು. ಎಲೆಕ್ಷನ್ ನಾನು ಅವರಿಬ್ರು, ನಾವು ದಳದೇನೋ ಇರ್ಲಿ ಅಂದ್ಬಿಟ್ಟು ಕಾಂಗ್ರೆಸ್ 80 ಸೀಟ್ ಗೆದ್ದಿದ್ದು, ದಳದವ್ರು 38 ಸೀಟ್ ಗೆದ್ದಿದ್ರು. ನಾನೇನು ಬಿಜೆಪಿನ ದೂರ ಇಡಬೇಕು, ಅದು ಜಾತ್ಯತೀತ ಪಾರ್ಟಿ ಅಂತೇಳಿ ಕುಮಾರಣ್ಣನ ಚೀಫ್ ಮಿನಿಸ್ಟರ್ ಆಗಪ್ಪ ನೀನೇ ಅಂತೇಳಿ ಚೀಫ್ ಮಿನಿಸ್ಟರ್ ಮಾಡಿದೆ. ಅದಕ್ಕಿಂತ ಮುಂಚಿತವಾಗಿ ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಕುಮಾರಣ್ಣ MP ನಿಂತಿದ್ರು. MP ನಿಂತು ಕೊನೆಗೆ ರಾಜೀನಾಮೆ ಕೊಡಬೇಕಾದ ಪರಿಸ್ಥಿತಿ ಬಂತು. ಆಗ ಜನ ಎಲ್ಲ ಸೇರಿ DK Suresh ನಿಲ್ಲಿಸಿದ್ರು. ಇದೇ ವೇದಿಕೆಯಲ್ಲಿ ಬಂದು ನಾನು ಭಾಷಣ ಮಾಡಿದ್ದೆ, ನನ್ನ ಶಕ್ತಿ ಕೊಡಿ ಅಂತ. ಆದ್ಮೇಲೆ ಕೊನೆಗೆ ಯಾವತ್ತು ಇಲ್ಲಿ ಬಾಲಕೃಷ್ಣ MLA, ಅಲ್ಲಿ ಕುಮಾರಸ್ವಾಮಿ MLA, ಅಲ್ಲಿ ಯೋಗೇಶ್ MLA. ಆದ್ಮೇಲೆ ನಾನಪ್ಪ ಅಲ್ಲಿ ಗೆದ್ದಿದ್ದೆ. ಗೆದ್ದಾದ್ಮೇಲೆ ಕೊನೆಗೆ ಜನ ಎಲ್ಲ ಸೇರಿ DK ಸುರೇಶ್ಗೆ 1,30,000 ಓಟಲ್ಲಿ ಗೆಲ್ಸಿದ್ರು. ಕೆಲಸ ಆದ್ಮೇಲೆ ಕೊನೆಗೆ 3 ಬಾರಿ ಎಲೆಕ್ಷನ್ ಗೆದ್ದವ್ರೆ. ಇವತ್ತು ಇಡೀ ದೇಶ, ನಮ್ಮ ರಾಜ್ಯ ಹೋದ ಎಲೆಕ್ಷನ್ ಅಲ್ಲಿ ಅವರೊಬ್ಬರೇ ಗೆದ್ದಿದ್ದು, ಇನ್ನು 27 ಜನನ ಅವ್ರು ಗೆದ್ದಿದ್ರು. ಸುರೇಶ್ ರಾಜ್ಯಕ್ಕೋಸ್ಕರ ಹೋರಾಟ ಮಾಡಿದ್ರು. ಆವತ್ತು ಅವರಿಬ್ರು ಒಟ್ಟಿಗೆ ನಿಂತ್ಕೊಂಡಾಗ ಬಿಜೆಪಿ ದಳ ಎರಡು ಒಟ್ಟಿಗೆ ನಿಂತ ಕೂಡ ಗೆದ್ದ ಮೇಲೆ ಸತತವಾಗಿ ಹಳ್ಳಹಳ್ಳಿನೂ ಸುತ್ತಾ ಇದ್ದಾರಾ ಇಲ್ವಾ, ನಿಮ್ ಕಷ್ಟಕ್ಕೆ ಆಗ್ತಾ ಇದ್ದಾರಾ ಇಲ್ವಾ, ನಿಮ್ಮ ಬದುಕಿನಲ್ಲಿ ಬದಲಾವಣೆ ತರ್ತಾ ಇದ್ದಾರಾ ಇಲ್ವಾ, ಇಷ್ಟೇ ಪ್ರಶ್ನೆ. ಈಗ ನಾನು MLA ಇದ್ದೀನಿ, ನನಗೆ ಟೈಮ್ ಇಲ್ಲ, ನನಗೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗ್ಬಿಟ್ಟಿದ್ದೀನಿ. ನಾನು ಇಡೀ ರಾಜ್ಯ ಸುತ್ತಬೇಕು, ಹೊರಗಡೆ ಸುತ್ತಬೇಕು, ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಾನು ನನ್ನ ಕ್ಷೇತ್ರಕ್ಕೆ ಹೋಗ್ಲಿಲ್ಲಪ್ಪ, ಸುರೇಶೇ ಒಬ್ಬರೇ ಮೇಂಟೈನ್ ಮಾಡಿದ್ರು. 1,23,000 ಲೀಡ್ ನಲ್ಲಿ ಗೆಲ್ಸಿದ್ರು. ಏನ್ ದಡ್ಡ ಜನ, ಕನಕಪುರ ಜನ, ನೀವು ಬಂದು ನೋಡಿ ಕನಕಪುರನ, ಹಳ್ಳಹಳ್ಳಿಗೂ ನಿಮ್ ನೆಂಟರುಗಳವ್ರೆ, ಹೋಗಿ ನೋಡಿ. ಟೌನ್ ಇದ್ದಾಗಿದ್ದತ್ತ ಇಲ್ವಾ ಕನಕಪುರ, ಸಿಟಿ ಇದ್ದಾಗಿದ್ದತ್ತ ಇಲ್ವಾ? ನಾನೇ, ನೀವು ಸುಮ್ಮನೆ ಇರ್ಬೇಕು. ನಾನು ಯಾಕೆ ನಿಮ್ಗೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ನಿಮ್ಮ ಕಣ್ಣುಗಳ ಸಾಕ್ಷಿ, ನಿಮ್ಮ ಕಣ್ಣುಗಳು ಏನು ಅನುಕೂಲ, ಇರೋ ನಿಮ್ಮ ಕಣ್ಣುಗಳು ಸಾಕ್ಷಿ. ನಿಮ್ಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಅಧಿಕಾರ ಬಂದಾಗ ಏ ಏ ಸ್ವಲ್ಪ ಸುಮ್ಮನೆ.
ಡಿಸ್ಟರ್ಬ್ ಮಾಡ್ಬಿಡಿ ನಂಗೆ. ನಾನೇನೋ ನನ್ನ ತಲೆಯಲ್ಲಿ ಏನೋ ಓಡ್ತಾ ಇರ್ತದೆ, ನಾನು ಹೆಣ್ಮಕ್ಳ ಹತ್ರ ಮಾತಾಡ್ತಾ ಇದ್ದೀನಿ, ಸುಮ್ಮನೆ ಇರಿ. ನಿಮ್ಮ ಕಣ್ಣುಗಳು ಸಾಕ್ಷಿ. ನಾ ಮಾಡಿರೋದು, ನಾನು ಮಾತಾಡ್ತಾ ಇರೋದು ಏನಾದ್ರು ತಪ್ಪಿದ್ರೆ ನೀವು ದಯವಿಟ್ಟು ತಪ್ಪು ಅಂತ ನೀವು ಹೇಳಿ. ಈಗ ನನಗೆ ಪಕ್ಷದ ಅಧ್ಯಕ್ಷರು ಮಾಡಿದ್ರು. ಈಗ ತಾನೇ ಬಾಲಕೃಷ್ಣ ಮಾತಾಡ್ತಾ ಇದ್ರು. ಏನಂತ ಮಾತಾಡ್ತಾ ಇದ್ರು? ನಮ್ಮ ಮೇಕೆದಾಟು ವಿಚಾರ. ಯಾರಿಗೆ ಮೇಕೆದಾಟು ಬೇಕಾಗಿತ್ತು? ಬೆಂಗಳೂರು ಕುಡಿಯೋ ನೀರು ಬೇಕು, ನಿಮ್ ಕುಡಿಯೋ ನೀರು ಬೇಕು, ಕಾವೇರಿ ಜಲಾನಯನ ಪ್ರದೇಶಕ್ಕೆ ಕುಡಿಯೋ ನೀರು ಬೇಕು. ಇಲ್ಲೆಲ್ಲ ಪಾದಯಾತ್ರೆ ಮಾಡಿದ್ರು ನಾವು. ಏನಾದ್ರು ಬೆಂಬಲ ಕೊಟ್ರ? ಯಾರು ಕುಡಿಯೋ ನೀರನ್ನ ಏನಾದ್ರು ಜಾತಿ ಮೇಲೆ ಪಟ್ಟಿ ಮೇಲೆ ಕುಡಿಯೋ ನೀರು ಕೊಡ್ತೀವ ನಾವು? ಏನು ಇಲ್ಲ. ಈಗ ಅದಾಯ್ತು. ಭಾರತ್ ಜೋಡೋ ಯಾತ್ರೆ ಮಾಡಿದ್ರು. ಅದಕ್ಕೂ ಬಹಳ ಜನ ನೀವೆಲ್ಲ ಬಂದಿದ್ರಿ. ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆಗೆ ಬಂದಿದ್ರು. ಏಂತಕ್ಕೆ? ಬೆಲೆ ಏರಿಕೆ ಏನಾಗಿದೆ, ಮತ್ತೊಂದು ಏನಾಗಿದೆ ಅಂತ ಹೇಳಿ ಇದಕ್ಕೋಸ್ಕರ ನಾವೆಲ್ಲ ಬಂದಂತ ಸಂದರ್ಭದಲ್ಲಿ ಎಲೆಕ್ಷನ್ ಟೈಮಲ್ಲಿ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು. 5 ಗ್ಯಾರಂಟಿ ಘೋಷಣೆ ಮಾಡಿದ್ರು. 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಏಂತಕ್ಕೆ ಕೊಟ್ಟು ಅಂದ್ರೆ, ಬೆಲೆ ಏರಿಕೆ ಜಾಸ್ತಿ ಆಗಿದೆ, ಎಲ್ಲ ಪದಾರ್ಥಗಳು ಜಾಸ್ತಿ ಆಗಿದೆ, ಸೀಮೆಣ್ಣೆ, ಪೆಟ್ರೋಲು, ಡೀಸೆಲ್ಲು, ಗ್ಯಾಸು, ಎಣ್ಣೆನ ನಿಮ್ಮೆಣ್ಣೆ ಅಲ್ಲ, ಹೆಣ್ಮಕ್ಳದು ಅಡುಗೆ ಎಣ್ಣೆ ಜಾಸ್ತಿ ಆಗೋಗಿದೆ, ಎಲ್ಲ ಉಪ್ಪು ಇಂದ ಹಿಡಿದು ಎಲ್ಲ ಬೆಲೆ ಜಾಸ್ತಿ ಆಗಿದೆ, ಸಂಸಾರ ನಡೆಸೋದು ಕಷ್ಟ. ಅದಕ್ಕೋಸ್ಕರ ನಾವೇನೋ ಮಾಡಿ ಸಹಾಯ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡ್ದೋ. ಏನೇನು ಮಾಡ್ಬೇಕು ಅಂತ ತೀರ್ಮಾನ ಮಾಡ್ದೋ. 5 ಗ್ಯಾರಂಟಿ. ಮೊದಲು ನಿಮ್ ಮನೆ ಬೆಳಗ್ಬೇಕು. ಮನೆ 200 ಯೂನಿಟ್ ವರೆಗೂ ಯಾರು ಉಪಯೋಗಿಸ್ತೀರಿ? ಕೆಲವರು 50, ಕೆಲವರು 30, ಕೆಲವರು 100, ಕೆಲವರು 150, 200, ಎಲ್ಲರೂ ಕೂಡ ಉಚಿತವಾದಂತ ಕರೆಂಟು ಅಂತ ಹೇಳಿದ್ರು. ಉಚಿತವಾಗಿ ಕರೆಂಟು ಅಂತ ಹೇಳ್ದ. ಎರಡನೇ ಗ್ಯಾರಂಟಿ ಹೇಳ್ದು. ಇಂದಿರಾ ಗಾಂಧಿ ಅವ್ರ ಮೊಮ್ಮಗಳು ಬಂದಿದ್ರು, ಪ್ರಿಯಾಂಕಾ ಗಾಂಧಿ, ಕೆಲವೆಲ್ಲ ಹೆಣ್ಮಕ್ಳು ಬಂದಿದ್ರು, ನಿಮ್ಮ ಅಧ್ಯಕ್ಷರೆಲ್ಲ ಬಂದಿದ್ರು, ಇವರೆಲ್ಲ ಬಂದಿದ್ರು. ಆಗ ಅವ್ರು ಹೇಳಿದ್ರು, ನೀ ಗ್ಯಾರಂಟಿ ನೀನು ಸಿದ್ದರಾಮಯ್ಯ ಚೆಕ್ ಸೈನ್ ಹಾಕ್ಬೇಕು ಅಂತಂದ್ರು. ನಾನು ಬಂದು ನಿಮ್ ಕ್ಷೇತ್ರದಲ್ಲೇ ಬಂದು ಕೂಟ್ಕೊಳ್ತಾ ಬಂದು ಯಾವ್ದೋ ಹಳ್ಳಿಗೆ ಹೋಗಿ ಅಲ್ಲಿ ಎಲ್ಲ ಕಾರ್ಡ್ಗಳಿಗೆ ನಾನೇ ಕೊಟ್ಟೆ, ಮನೆ ಮನೆಗೆ ಕಾರ್ಡ್ ಕೊಟ್ಟೆ, ನಮ್ಮ ಕಾರ್ಯಕರ್ತರೆಲ್ಲ ನಿಮ್ಗೆಲ್ಲ ಕೊಟ್ಟರು ತಾನೇ ನಿಮ್ಗೆಲ್ಲ ಕಾರ್ಡ್ಗಳು ಕೊಟ್ಟರು. ಅದಾದ್ಮೇಲೆ 2000 ರೂಪಾಯಿ ಕೊಡ್ತೀವಿ ಅಂತ ಹೇಳ್ದು, ಅದು ಯಾವುದಕ್ಕೆ? ಈ ಬೆಲೆ ಏರಿಕೆಗೆ. ಅದಾದ್ಮೇಲೆ ಬಸ್ಗೆ ಹೋಗ್ಬೇಕು, ಬಸ್ಸಲ್ಲಿ ಎಲ್ಲ ಪ್ರಯಾಣ ಮಾಡ್ತಾರೆ, ಕೆಲ್ಸಕ್ಕೆ ಹೋಯ್ತಾ ಇದ್ರು, ತಂದೆ ಮನೆಗೆ ಹೋಯ್ತಾ ಇದ್ರು, ಗಂಡಿನ ಮನೆಗೆ ಹೋಯ್ತಾ ಇದ್ರು, ಬೀಗರ ಮನೆಗೆ ಹೋಯ್ತಾ ಇದ್ರು, ನಂಟಸ್ಥಾನ, ದೇವಸ್ಥಾನ, ಧರ್ಮಸ್ಥಳ, ಬೆಂಗಳೂರಿಗೆ, ಚಾಮುಂಡಿ ಬೆಟ್ಟಕ್ಕೆ ಎಲ್ಲ ಕಡೆ ತಿರುಗ್ತಾ ಇದ್ರು. ಅವ್ರಿಗೆಲ್ಲ ಫ್ರೀ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೆ ಹೆಣ್ಮಕ್ಳಿಗೆ. ಅದು ಮಾಡೋದು. 5 ಕೆಜಿ ಅಕ್ಕಿ ಸಾಲದು 10 ಕೆಜಿ ಕೊಡೋದು ಅಂತ ತೀರ್ಮಾನ ಮಾಡೋದು. ಸೆಂಟ್ರಲ್ ಗೌರ್ಮೆಂಟ್ ಅಕ್ಕಿ ದುಡ್ಡು ಕೊಡ್ಲಿಲ್ಲ, ಅದಕ್ಕೆ ದುಡ್ಡು ಕೊಡೋದು ಅಂತ ತೀರ್ಮಾನ ಮಾಡಿದ್ರು. ಮಾಡಿ ಯುವಕರಿಗೆ ಅವ್ರಿಗೇನಾದ್ರು ಸಹಾಯ ಮಾಡ್ಬೇಕು ಅಂತ ಮಾಡಿದ್ರು. ಅವ್ರಿಗೊಂದು 3000 ರೂಪಾಯಿ ಪೆನ್ಷನ್ ಮಾಡಿದ್ರು. ಇವೆಲ್ಲ ಕೊಟ್ವಾ ಇಲ್ವಾ ಹೇಳಿ ಅಷ್ಟೇ. ನಿಮ್ಗೆಲ್ಲ ಹೆಣ್ಮಕ್ಳಿಗೆ 2000 ರೂಪಾಯಿ ಬರ್ತಾ ಇದೆಯೇನಮ್ಮ?
ಬರ್ತಾ ಇದ್ರೆ ಕೈ ಎತ್ತಿ, ಇಲ್ಲ ಅಂದ್ರೆ ಇಲ್ಲ ಅಂತೇಳಿ. ಬರ್ತಾ ಇದೆ. ನೀವೆಲ್ಲ ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದೀರಾ ಬಸ್ಸಲ್ಲಿ, ಫ್ರೀಯಾಗಿ ಮಾಡ್ತಾ ಇದ್ದೀರಾ? ಇಲ್ಲ ಅಂತ ಇದೆಯಾ ನೀನು? ಬರ್ತಾ ಇದೆ, ಹಾ ಬರ್ತಾ ಇದೆ ಅನ್ನೋದಕ್ಕೆ ಹಿಂಗೆ ಅಲರ್ಸ್ತಾ ಇದೆಯಾ? ಓಕೆ, ತಪ್ಪಾಗುತ್ತೆ ನನಗೆ. ಆಯ್ತು. ಈಗ ನಾವು ಏನ್ ಮಾತು ಕೊಟ್ಟಿದ್ದೋ ಆ ಮಾತು ಪ್ರಕಾರ ಮಾಡಿದೀವಿ. ಏ ಸುಮ್ಮನೆ ಇರಲ್ಲ, ಏ ಎಳ್ಕೊಂಡು ಹೋಗೋ, ಕುಡಿದ್ಬಿಟ್ಟು ಅವನು. ಈಗ ನಾನ್ ನಿಮ್ಗೆ ಹೇಳೋದು ಇಷ್ಟೇ, ಕುಮಾರಸ್ವಾಮಿ ಅವರು ನಾವು ಇಲ್ಲೆಲ್ಲ ಗೆಲ್ಸಿದ್ರಿ, ನೀವು ಗೆಲ್ಸಿದ್ರಿ, ನಾವೆಲ್ಲ ಸಹಾಯ ಮಾಡಿದ್ವಿ. ನಾನು ಅವ್ನ ಹೆಂಡತಿನ ಗೆಲ್ಸ್ಬೇಕು ಅಂತೇಳಿ ನಮ್ಮ CM ಲಿಂಗಪ್ಪನ ಮಗನೇ ವಾಪಸ್ ತೆಗ್ಸ್ಬಿಟ್ಟೆ, ಬಂದು ನಾನೇ ವಾಪಸ್ ತೆಗ್ಸ್ದೆ, ತಪ್ಪಿಸಿ ಎಲ್ಲ ನಾವೆಲ್ಲ ಸಹಾಯ ಮಾಡಿದ್ವಿ. ಈಗ ಏನಾದ್ರು ಇಂಥದ್ದು ಒಂದು ಯೋಜನೆ ಇಲ್ಲ, ಬಿಜೆಪಿಯವರಾಗ್ಲಿ, ಕುಮಾರಸ್ವಾಮಿ ಆಗ್ಲಿ, ದೇವೇಗೌಡರಾಗ್ಲಿ, 2 ಬಾರಿ MP ಆಗಿದ್ರು, ಒಟ್ಟು 3 ಬಾರಿ MP, ಇದು 2 ಬಾರಿ ಚೀಫ್ ಮಿನಿಸ್ಟರ್ ಆದ್ರು, ದೇವೇಗೌಡರು 1 ಬಾರಿ ಚೀಫ್ ಮಿನಿಸ್ಟರ್ ಆದ್ರು, 3 ಬಾರಿ 4 ಬಾರಿ MLA ಆದ್ರು, ಅನಿತಾ MLA ಆದ್ರು, ಎಲ್ಲರೂ ಆದ್ರು. ಇಂಥದ್ದು ಯಾವ್ದಾದ್ರು ಒಂದು ಕೆಲಸ ಏನಾದ್ರು ಮಾಡಿದಾರ ದಯವಿಟ್ಟು ಹೇಳಿ. ಯಾವ್ದಾದ್ರು ಒಂದು ಕೆಲಸ ನೀವ್ಯಾರು ಹೆಣ್ಮಕ್ಳು ಹೇಳಿ ಸಾಕು, ಇಂಥದ್ದು ಏನಾದ್ರು ಅನುಕೂಲ ಆಗಂಥದ್ದು. ಇವತ್ತು ಬಡವರಿಗೆ ಏನಾದ್ರು ಪೆನ್ಷನ್ ಬರ್ತಾದೆ 60 ವರ್ಷದ ಮೇಲೆ ಅಂದ್ರೆ ಕಾಂಗ್ರೆಸ್ ಪಾರ್ಟಿ. ಉಳೂರ್ಗೆ ಭೂಮಿ ಯಾರು ಕೊಟ್ಟಿದ್ದಾರೆ ಅಂದ್ರೆ CM Lingappa. ರಾಮನಗರದಲ್ಲಿ ಯಾರಿಗಾರು CM Lingappa ಉಳೂರ್ಗೆ ಭೂಮಿ ಕೊಟ್ಟಿದ್ದಾರೆ ಅಂತಂದ್ರೆ CM Lingappa. ಜಮೀನ ಬಗ್ಗರ್ಕಂ ಸಾಗುವಳಿ ಜಮೀನ ಸಕ್ರಮ ಮಾಡಿದ್ದಂದ್ರೆ CM Lingappa. Forest ಜಮೀನ ಸಕ್ರಮ ಮಾಡಿದ್ದು ಅಂತಂದ್ರೆ ಕಾಂಗ್ರೆಸ್ ಪಾರ್ಟಿ. ಪೆನ್ಷನ್ ಕೊಟ್ಟಿದ್ದು ಅಂದ್ರೆ ಅಂಗನವಾಡಿ ಸ್ಕೀಮು ಕಾಂಗ್ರೆಸ್ ಪಾರ್ಟಿ. ಮಕ್ಕಳಿಗೆ ಬಿಸಿ ಊಟ ಕೊಟ್ಟಿದ್ದು ಅಂದ್ರೆ ಕಾಂಗ್ರೆಸ್ ಪಾರ್ಟಿ. ಶ್ರೀ ಶಕ್ತಿಗೆ ಹೆಣ್ಣು ಕುಟುಂಬದ ಕಣ್ಣು ಎಲ್ಲ ಹೆಣ್ಮಕ್ಳಿಗೆ ಒಂದು ಆರ್ಥಿಕವಾದಂತ ಶಕ್ತಿ ಕೊಟ್ಟಿದ್ದು ಅಂದ್ರೆ ಕಾಂಗ್ರೆಸ್ ಪಾರ್ಟಿ. ಇಲ್ಲಿ ನೋಡಿದೆ ನೋಡಿ, ಯಾರೋ ಒಬ್ಬ ಹುಡುಗ ಗಂಗಾಧರ ಪಾಂಪ್ಲೆಟ್ ಕೊಟ್ಟವನು, DK Suresh ಏನೇನು ಮಾಡಿದ್ರು ಅಂತ ಹೇಳಿ ಎಲ್ಲ ಕೊಟ್ಟವನು. ನಾನು ಏನ್ ನಿಮ್ಗೆ ಹೇಳ್ತೀನಿ ಅಂದ್ರೆ, ನಾವು ನಿಮ್ಗೆ ಬದುಕು ಕಟ್ಕೊಳ್ಳಿಕ್ಕೆ, ನೀವು ನಮ್ಮಿಂದ ನಿಮ್ ಸಂಸಾರ ನಡೀತದೆ ಅಂತ ಹೇಳುದಿಲ್ಲ. ಅಷ್ಟೋ ಇಷ್ಟೋ ಈ ಬತ್ತಿಗೆ ಈ ಪಕ್ಕದಲ್ಲಿ ಎಣ್ಣೆ ಹಾಕ್ದಂಗೆ ನಮ್ ಕೈಲಿ ಏನೋ ಒಂದು ಜೀವನ ನೀವು ಕಟ್ಕೊಳ್ಳಿ ಅಂತ ಹೇಳಿ ಒಂದು 5-6 ಸಾವಿರ ರೂಪಾಯಿ ತಿಂಗಳಿಗೆ ಅನುಕೂಲ ಆಗೋ ಮಾಡಿದ್ದೀವಿ. ಇದಕ್ಕೆ ನಾವು ಓಟ್ ಕೇಳ್ತಾ ಇದೀವಿ. ಬಿಜೆಪಿ ಏನ್ ಮಾಡಿದೀವಿ ಅಂತ ಓಟ್ ಕೇಳೋರು? ಕೊಟ್ಟು ಮಾತು ಕೊಡ್ಲಿಲ್ಲ. ಅದಕ್ಕೆ ನಾವು ಏನ್ ಹೇಳಿದೀವಿ ಅಂದ್ರೆ, ನೋಡು ಕೊಟ್ಬಿಟ್ರು ಅಂತ ಹೇಳ್ತೀವಿ. ಈ ಚೊಂಬಿಗೆ ಪ್ರೈಮ್ ಮಿನಿಸ್ಟರ್ಗೆ ಮೊನ್ನೆ ಟಿವಿಲಿ ನಾನು ನೋಡ್ದೆ ನಿನ್ನೆ, ಪ್ರೈಮ್ ಮಿನಿಸ್ಟರ್ಗೆ ದೇವೇಗೌಡರು ತೋರಿಸ್ತವ್ರೆ, ನೋಡಿ DK ಚೆಂಬು ಇಟ್ಟು ತೋರಿಸ್ಬಿಟ್ಟವನೆ, ನೀವೇನು ಮಾಡ್ಲಿಲ್ಲ, ಅದಕ್ಕೆ ಚೆಂಬು ಅಂತ ಇರೋದು ಹೇಳ್ತಾ ಇದೀನಪ್ಪ.
ಚಂಬು ಚಂಬು
ನಮ್ಮ ಹಳ್ಳಿ ಭಾಷೆಯಲ್ಲಿ ಏನ್ ಹೇಳ್ಬೇಕು ಈಗ ನಾವು ನಮ್ಮ ಹಳ್ಳಿ ಭಾಷೆಯಲ್ಲಿ ನಾನು ಚೆಂಬು ಅಂತ ಹೇಳ್ತಾ ಇದ್ದೀನಿ.
ಚಂಬು.
ಅವ್ರ ಮಗ ಕುಮಾರಸ್ವಾಮಿ ಏನ್ ಹೇಳ್ದ, ನಾವು ಗೃಹಲಕ್ಷ್ಮಿ ಮಾಡ್ದದ್ಕೆ, ಗೃಹ ಜ್ಯೋತಿ ಮಾಡ್ದದ್ಕೆ, ಅನ್ನ ಭಾಗ್ಯ ಮಾಡೋದಕ್ಕೆ, ಈ ಶಕ್ತಿ ಯೋಜನೆ ತಂದದ್ಕೆ, ಯುವ ನಿಧಿ ತಂದದ್ಕೆ, ಈ 5 ಗ್ಯಾರಂಟಿ ಮಾಡೋದಕ್ಕೆ ಏನಂದ, ನಮ್ಮ ಹೆಣ್ಮಕ್ಳು ತಾಯಂದಿರು ದಾರಿ ತಪ್ಪುಟ್ಟವ್ರೆ ಅಂತಂದ. ಯಾರೋ ದಾರಿ ತಪ್ಪಿದಾರಾ?
ಖಂಡಿತ ಇಲ್ಲ.
ಏನ್ರವ, ಯಾರು ದಾರಿ ತಪ್ಪಿದ್ದಾರಾ? ಆ ಮರ್ಯಾದೆ ಮಕ್ಕಳು, ಮಂತಂದ ಮಕ್ಕಳು ಯಾರು ಈ ಮಾತು ಮಾತಾಡ್ತಾರ? ಅದಕ್ಕೆ ಉತ್ತರ ಯಾವಾಗ ಹೇಳ್ಬೇಕು ನೀವು? 26ನೇ ತಾರೀಕು ಹೇಳ್ಬೇಕು. 26ನೇ ತಾರೀಕು ಹೇಳ್ಬೇಕು. ಏನ್ ನನ್ನ ಮೇಲೆ ಏನ್ ಅದಕ್ಕೆ ರೋಷ? ನಾನು ಏನ್ ಇರೋ ವಿಚಾರ ಹೇಳಿದೀನಿ. ಆ ಹೆಣ್ಮಕ್ಳಿಗೆಲ್ಲ ಮಂಡ್ಯದೆಲ್ಲ ಹೇಳ್ತಾರೆ ಗೋ ಬ್ಯಾಕ್ ಗೋ ಬ್ಯಾಕ್ ಅಂತ. ನಾನು ಕುಮಾರಸ್ವಾಮಿಗೆ ಹೇಳ್ತಾ ಇದ್ದೀನಿ, ನೀನು ಈ ಬಿಡದಿ ಜನಕ್ಕೆ ಅನುಕೂಲ ಮಾಡಿದ್ರೆ, ಈ ರಾಮನಗರ ಜನಕ್ಕೆ ಅನುಕೂಲ ಮಾಡಿದ್ರೆ ನೀನ್ ಇಲ್ಲೇ ನಿಂತ್ಕೋಬೇಕಾಯ್ತು ಸುರೇಶ್ ಮನೆ. ನೀನ್ ಯಾಕೆ ನೀನ್ ಬಾಮೈದನ ಇಲ್ಲಿ ಬೇರೆ ಚಿಹ್ನೆಯಲ್ಲಿ ಕಮಲದಲ್ಲಿ ನಿಲ್ಸ್ಬಿಟ್ಟು ನೀನ್ ಯಾಕೆ ಮಂಡ್ಯಕ್ಕೆ ಹೋಗಿದ್ಯಪ್ಪ? ಮಂಡ್ಯಕ್ಕೆ ಈಗ ಬೆಂಗಳೂರಲ್ಲಿ ರಾಮನಗರದವ್ರಿಗೆ, ಬಿಡದಿಯವ್ರಿಗೆ ಇಲ್ಲಿ ಸಹಾಯ ಮಾಡಿದ್ರೆ ನೀನೇ ನಿಂತ್ಕೊಂಡು ನೀನು ಬಹಳ ದೊಡ್ಡ ಶಕ್ತಿವಂತ, ಬಹಳ ದೊಡ್ಡ ಸೇವೆ ಮಾಡಿದ್ಯಾ. ನಿಮ್ ತಂದೆ ಮಕ್ಕಳು ಪಾಪ ಎಲ್ಲ ಬಹಳ ಇಲ್ಲಿ ಏನ್ ಬದಲಾವಣೆ ಮಾಡ್ಬಿಟ್ಟಿದ್ದೀರಿ, ಎಲ್ಲಾರು ಬದುಕಲ್ಲಿ ಬದಲಾವಣೆ ಮಾಡ್ಬಿಟ್ಟಿದ್ದೀರಿ. ನೀವು ನಿಂತ್ಕೋಬೇಕಾಯ್ತಿಲ್ಲಿ. ಬಾಮೈದ ಬಿಜೆಪಿ ಅಂತ, ಅಳಿಯ ಬಿಜೆಪಿ ಅಂತ, ಮಗ ಅಲ್ಲಿ ಹಾಸನದಲ್ಲಿ ಮೊಮ್ಮಗ ದಳ ಅಂತೆ, ಮಗ ಮಂಡ್ಯ ಅಂತೆ. ಬೇರೆ ಯಾರು ಕಾರ್ಯಕರ್ತರು ಇಲ್ವೋ? ಯಾರು ಕಾರ್ಯಕರ್ತರು ಯಾರು ಇರ್ಲಿಲ್ವೋ ಪಾರ್ಟಿಯವರು? ಅಲ್ಲಿ ಚಲುವರಾಯಸ್ವಾಮಿ ಹೇಳೋನೆ, ಇವರೇ ಹೆಣ್ಣು ನೋಡಕ್ ಹೋಗ್ಬಿಟ್ಟು ಅಪ್ಪ ಮಗನೇ ಮದುವೆ ಮಾಡ್ಕೊಬಿಟ್ಟಂತೆ, ಇವರೇ ಮದುವೆ ಮಾಡ್ಕೊಟ್ಟಂತೆ. ಹಂಗೆ ಚಲುವರಾಯಸ್ವಾಮಿ ಹೇಳೋರು ಮಂಡ್ಯದಲ್ಲಿ. ಹಂಗೆ ನಾನು ಕಾರ್ಯಕರ್ತರು ಕೊಡ್ತೀನಿ, ಕಾರ್ಯಕರ್ತರು ಕೊಡ್ತೀನಿ. ಅಲ್ಲೂ ಅಷ್ಟೇ ಹಾಸನದಲ್ಲಿ ನಾನು ಕಾರ್ಯಕರ್ತರು ಕೊಡ್ತೀನಿ, ಕಾರ್ಯಕರ್ತರು ಕೊಡ್ತೀನಿ. ಯಾವ ಕಾರ್ಯಕರ್ತರಿಗೆ? ಯಾವ ಕಾರ್ಯಕರ್ತರು ಕೊಡೋದಿಲ್ಲ? ಯಾವ ಕಾರ್ಯಕರ್ತರು? ಬರೀ ಕುಟುಂಬ ಪಾರ್ಟಿ ಇರೋದು ಕುಟುಂಬ ಮುನ್ನಕ್ಕೆ ಆ ಪಾರ್ಟಿ ಇರೋದು. ನಾನು ಅದನ್ನು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ದಳದ ಎಲ್ಲ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ, ಆ ಪಾರ್ಟಿ ಇರೋದಿಲ್ಲ. ಪಾಪ ನೀವೆಲ್ಲ ಹೋರಾಟ ಮಾಡಿದ್ದೀರಿ, ಬಡದಾಡಿದ್ದೀರಿ, ನಿಮ್ಗೆ ನೋಡಿ ಯಾರನ್ನೂ ಬಿಡ್ಲಿಲ್ಲ. ಈಗ ರೇವಣ್ಣನ ಮಗನ ಸುಮ್ಮನೆ ಬಿಟ್ರೆ, ಓಲೆ ಆ ಭವಾನಿ ಟಿಕೆಟ್ ಕೊಟ್ರೆ ತನ್ನ ಕುಟುಂಬದವರೇ ಸಹಿಸ್ಲಿಲ್ಲ, ಇನ್ನ ನಮ್ದು ಸಹಿಸ್ತಾರನ್ರಿ. ನಾನು ಅದಕ್ಕೆ ನನ್ನ ಎಷ್ಟೋ ಪ್ರೆಸ್ ಅವ್ರು ಕೇಳಿದ್ರು, ನಾನು ಅದಕ್ಕೆ ಕೇಳಿದೆ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ, ಇದೊಂದು ನಿಮ್ಗೆ ಒಂದು ಅವಕಾಶ. ಇವತ್ತು ನನ್ನ ತಮ್ಮ DK Suresh ಅಂತ ಹೇಳ್ತಾ ಇಲ್ಲ, ನಿಮ್ಮ ಮನೆ ಬಾಗಿಲಿಗೆ ಬಂದು ಪ್ರತಿ ಪಂಚಾಯತಿಗೂ ಟೂರ್ ಮಾಡಿ ನಿಮ್ ಕಷ್ಟ ಸುಖ ಅಂತ ಏನಂತ ಕೇಳಿ ನಿಮ್ಮ ಬದುಕಿನಲ್ಲಿ ಬದಲಾವಣೆ ತರಲಿಕ್ಕೆ ಹಗಲು ರಾತ್ರಿ ರಾಜ್ಯದ ಹಿತಕ್ಕೆ ಧ್ವನಿ ಎತ್ತಾ ಇದ್ದಾರಾ ಇಲ್ವಾ ಅಷ್ಟು ಹೇಳಿ ಸಾಕು, ಅಷ್ಟೇ ಸಾಕು. ಈಗ ನಿಮ್ ಗ್ಯಾಸ್ ವಿಚಾರದಲ್ಲಿ ಇರ್ಬೋದು, ನಿಮ್ ಪೆಟ್ರೋಲು, ನಿಮ್ ತೆರಿಗೆ, ನಿಮ್ ಹಕ್ಕು, ನಿಮ್ ನೀರು, ಮೇಕೆದಾಟು, ಇವೆಲ್ಲ ಯಾರು ಮಾಡಿದ್ರು, ಯಾರು ಶ್ರಮ ಪಡ್ತಾರೆ? ಇಂಥದ್ದು ಯಾವ್ದಾದ್ರು ಒಂದು ಸಾಕ್ಷಿ ಗುಡ್ಡೆ ಇವತ್ತು ಕುಮಾರಸ್ವಾಮಿ ಆಗ್ಲಿಕ್ಕೆ ಬಂದ್ರೆ, ಈಗ ಪಾಪ ಡಾಕ್ಟರ್ ಕರ್ಕೊಂಡ್ ಬಂದು ಕಮಲದ ಚಿಹ್ನೆಯಲ್ಲಿ ಈಗ ನಿಲ್ಸವ್ರು. ನಾನು ಅದಕ್ಕೆ ಕೇಳಿದೆ, ಎಲೆಕ್ಷನ್ ಟೈಮಲ್ಲಿ ಒಂದಿನ ಬಂದಿದ್ದೆ ಅಲ್ಲೆಲ್ಲೋ ಇದಕ್ಕೆ ನಮ್ಮ ಮಾಗಡಿ ಪಾಲಣ್ಣನ್ಗೆ ಭಾಷಣ ಮಾಡೋಕೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳ್ದೆ ನಾನು.
ಈ ಕೈ ನೀವು ವಿಧಾನಸೌಧಕ್ಕೆ ಕಳ್ಸಿದ್ರಿ, ಬಾಲಕೃಷ್ಣನ ವಿಧಾನಸೌಧಕ್ಕೆ ಕಳ್ಸಿದ್ರಿ, ಇಕ್ಬಾಲ್ ಹುಸೇನ್ನ ವಿಧಾನಸೌಧಕ್ಕೆ ಕಳ್ಸಿದ್ರಿ, ನನ್ನ ವಿಧಾನಸೌಧಕ್ಕೆ ಕಳ್ಸಿದ್ರಿ. 136 ಜನ ಗೆದ್ದು ಮೊದಲನೇ ದಿನ ಹೋಗಿ ವಿಧಾನಸೌಧದಲ್ಲಿ ಕೂತ್ಕೊಂಡು ಈ 5 ಗ್ಯಾರಂಟಿ ಸೇರಿ ಗ್ಯಾರಂಟಿಗೆ ಸೈನ್ ಹಾಕಿದ್ರು. 5 ಬೆರಳು ಸೇರಿ ಕೈ ಮುಷ್ಟಿ ಆಯ್ತು, 5 ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯ್ತು. ಈ ಕೈ ಗಟ್ಟಿ ಆದಕ್ಕೆ ನಿಮ್ಮ ಬದುಕು ಭದ್ರ ಆಯ್ತು. ನಿಜನ ಸುಳ್ಳ? ನಿಮ್ಮ ಕೈ ಬದುಕು ಸತ್ರ ಆಯ್ತು. ಈ ಹಸ್ತ ಎಷ್ಟು ಕೆಲಸ ಮಾಡ್ತದೆ. ಈ ಹಸ್ತ ಏನಾರು ಮಾಡೋಯ್ತದ? ಹೂವ ಬಾಡೋಯ್ತು, ತೆನೆ ಆಯ್ತು, ಹೊಂಟೋಯ್ತು, ಹೊಂಟೋಯ್ತು, ತೆನೆ ಮುಗ್ದೋಯ್ತು, ತೆನೆ ಎತ್ತೊಳ್ಳ ಮಾರ್ಬಿಟ್ಟದ್ದಾಯ್ತು. ನಿಮ್ಮನ್ನ ಹೆಣ್ಮಕ್ಳನ್ನ ಹೀನಾಮಾನವಾಗಿ ಒಯ್ದಿದ್ದಾಯ್ತು. ಈಗ ನೋಡಿ, ನಮ್ಮ ಬಾಲಗಂಗಾಧರ ಸ್ವಾಮಿಗಳು ಯಾರೋ ಮಾತಾಡಿದ್ರು, ನಮ್ಮ ಬಾಲಣ್ಣನ ಚರ್ವ ಯಾರೋ ಮಾತಾಡಿದ್ರು, ಮಠನ ನಮ್ಮ ಸ್ವಾಮಿಗಳು, ನಾವು ಸ್ವಾಮಿಗಳು ಏನೋ ನಮ್ಮ ಇಲ್ಲೆಲ್ಲ ಅನುಕೂಲ ಮಾಡ್ಕೊಟ್ಟವ್ರೆ, ನಮ್ಗೆ ಒಳ್ಳೇದಾಗ್ಲಿ ಅಂತಂದ್ರೆ ಸ್ವಾಮಿಗಳು ಏನು ಮಠ ಮಾಡು ಅಂತ ಯಾರು ಹೇಳಿದ್ರು? ಯಾಕೆ ಮಾಡ್ಸಿರಿ ಎರಡು ಮಠನ? ಯಾರು ಮಾಡು ಅಂತ ಹೇಳಿದವರು? ಸ್ವಾಮಿಗಳ ಬಗ್ಗೆ ಈಗ ಸೋತ್ ಮೇಲೆ ಏನ್ ಸ್ವಾಮಿಗಳ ಹತ್ರಕ್ಕೆ ಏನ್ ಎಲ್ಲಾರನ್ನೂ ಕರ್ಕೊಂಡು ಯಾರು ಕುಮಾರಸ್ವಾಮಿನ ಚಾಕ ಹಾಕಿ ಇಳಿಸಿದ್ರು ಅವ್ರು ಕರ್ಕೊಂಡು ಹೋಗೋರೆ ಎಲೆಕ್ಷನ್ ಅಲ್ಲಿ, ಇವ್ರಿಗೆ ಆಶೀರ್ವಾದ ಮಾಡಿ ಅಂತ, ಆಶೀರ್ವಾದ ಮಾಡಿ ಅಂತ ಹೋಗೋರೆ. ಅದಕ್ಕೆ ಹೇಳ್ದೆ ನಾನು. ಈಗ ಇನ್ನೊಂದು ನಿಮ್ಗೆಲ್ಲ ನೆನಪಿದೆಯೋ ಏನೋ ಗೊತ್ತಿಲ್ಲ, ಯಾರೋ ನೆನ್ನೆ ಪೇಪರ್ ಅಲ್ಲಿ ಬರ್ದವನೆ, ನಮ್ಮ ಚೆನ್ನಗಪ್ಪನ ಕೈಲಿ ಸ್ವಾಮಿಗಳ ಮೇಲೆ ಫಾರೆಸ್ಟ್ ಎನ್ಕ್ರೋಚ್ಮೆಂಟ್ ಮಾಡ್ಬಿಡಾರ ಅಂತ ಅಂದ್ಬಿಟ್ಟು FIR ಹಾಕ್ಸ್ಬಿಟ್ಟಿದ್ರು. ಅವನ್ ಯಾವನೊಬ್ಬ ಅಣ್ಣಯ್ಯಪ್ಪ ಅಂತ ಒಬ್ಬ DFO, ಅವನ್ ಕೇಳಿ, ಏನ್ರಿ ಏನ್ ನಿಮ್ಗೆ ಅಧಿಕಾರ ಇದೆ ಅಂದ್ರೆ ಏನೇನ್ ಮಾಡಿದ್ದೀರಿ ನೀವು? ಇದು ಹೇಳ್ಬಿಟ್ರೆ ನಾನು ಓಹೋ ನಾವೆಲ್ಲಿ ಮಾಡಿದ್ದು, ನಾವ್ ಯಾರು ಮಾಡಿದ್ವು, ಯಾರು ಮಾಡಿದ್ರು, ಮತ್ತೆ ನಾ ಮಾಡ್ಸಕ್ ಹೋಗಿದ್ದ? ನಾ ಇದು ಅಸೆಂಬ್ಲಿಲಿ ಒಂದಿನ ನಾನು ಮಾತಾಡ್ದೆ. ಅದರಿಂದ ತಮ್ಮ ನಾನು ಹೇಳ್ತಾ ಇರೋದಷ್ಟೇ, ಇವತ್ತು ಈ ರಾಮನಗರ ಜಿಲ್ಲೆ ಇದಕ್ಕೊಂದು ಹೊಸ ರೂಪ ಕೊಡುವಂಥದ್ದು ಈ DK Shivakumar ಜವಾಬ್ದಾರಿ. ನಿಮ್ಮ ಇಡೀ ಬಿಡದಿಗೆ, ನಿಮ್ಮ ಬಿಡದಿ ನೀವು ಪರ್ಕೊಡಿ, ಯಾರು ನಿಮ್ಮ ಆಸ್ತಿಗಳನ್ನ ನಿಮ್ಮ ಗಂಡಿರ್ಗೆ ಹೇಳ್ಬಿಟ್ಟು ಯಾರ ಕೈಲೂ ಮಾರ್ಸಕ್ ಹೋಗ್ಬೇಡಿ. ನಿಮ್ಮ ಬಿಡದಿ ಇವತ್ತು 1 ರೂಪಾಯಿ 1 ಕೋಟಿ ಜಮೀನಿದ್ರೆ ಮುಂದಕ್ಕೆ 5 ಕೋಟಿ ಆಯ್ತದೆ, 5 ಕೋಟಿ ಇರೋದು 10 ಕೋಟಿ ಆಯ್ತದೆ. ಇದು DK Shivakumar ಕೊಡುವಂತ ಕೊಡುಗೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇದು ಇಲ್ಲಿಗೆ ನಾನೀಗಾಗಲೇ ಮೆಟ್ರೋ ತರಲಿಕ್ಕೆ ಈಗಾಗಲೇ ಸರ್ವೆ ಮಾಡಿಸಿದ್ದೀನಿ, ಆಗಲೇ ಸರ್ವೆ ಆರ್ಡರ್ ಮಾಡಿದ್ದೀನಿ. ಇನ್ನ ಎಲ್ಲ ಇಲ್ಲಿಗೆ ನೀರು ಕುಡಿಯೋಕೆ ಮತ್ತೊಂದು ಎಲ್ಲ ಏನೇನು ಬೇಕು ನಾನು ಮಾಡ್ತಾ ಇದ್ದೀನಿ. ಅದಕ್ಕೆ ನೀವು ನನಗೆ ಆಶೀರ್ವಾದ ಮಾಡಬೇಕು. DK Suresh ಅವರು, DK Suresh ಸೇವೆನ ಯಾರು ಮ್ಯಾಚ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ರಾಮನಗರದಲ್ಲಿ ಜನ ದಡ್ರಲ್ಲ. DK Suresh ಅವರು 2.5 ಲಕ್ಷಕ್ಕೂ ಅಂತರದಿಂದ ಒಂದ್ 3 ಲಕ್ಷದಲ್ಲಿ ಈ ಸತಿ ಗೆದ್ದೇ ಗೆಲ್ತಾರೆ.
ಮಂಡ್ಯ ಜನ ಸ್ವಾಭಿಮಾನಿಗಳು, 8 MLAಗಳಿದ್ರು. ನಾನು ಕುಮಾರಸ್ವಾಮಿ ಮಗನಿಗೆ ಸಹಾಯ ಮಾಡ್ಬೇಕು ಅಂತ ಹೋಗಿದ್ದೆ ಹೋದ್ ಸತಿ. ಜನ ಒಪ್ಲಿಲ್ಲ, ನೀನು ಹೊರಗಡೆಯವನು, ನೀನ್ ಬರಕ್ ಹೋಗ್ಬೇಡ, ನಿಮ್ಮೂರಲ್ಲಿ ಎಲೆಕ್ಷನ್ ನಿಂತ್ಕೋ ಅಂತೇಳಿ ಅವರು ಸುಮಲತನ್ಗೆ ನಮ್ಮ ಪಾರ್ಟಿ ನಾನು ಮಾಡಿದ್ರು ಜನ ಒಪ್ಲಿಲ್ಲ. ಹಂಗೆ ಸ್ವಾಭಿಮಾನಿಗಳು ಯಾವ ಕಾರಣಕ್ಕೆ ಕುಮಾರಸ್ವಾಮಿನೂ ಅಲ್ಲಿ ಗೆಲ್ಲುವುದಿಲ್ಲ. ಅಲ್ಲಿ ಹಾಸನದಲ್ಲಿ ಮೊಮ್ಮಗ ಅವನಿಗೂ ಚಾನ್ಸ್ ಕೊಟ್ಟಾಯ್ತು, ನಿಮ್ಮ ಅಪ್ಪನ್ ಕೊಟ್ಟಾಯ್ತು, ನೀನ್ ಕೊಟ್ಟಾಯ್ತು, ತಾತನ್ ಕೊಟ್ಟಾಯ್ತು, ಎಲ್ಲರಿಗೂ ಕೊಟ್ಟಾಯ್ತು, ನಡಿಯಪ್ಪ ನಿನಗೆ ಅಂತ. 3 ಸೀಟು ಯಾವ ಕಾರಣಕ್ಕೂ ಗೆಲ್ಲುದಿಲ್ಲ. ನಾನೀಗ ದಳದವ್ರಿಗೆ ಹೇಳ್ತಾ ಇದ್ದೀನಿ, ಯಾಮಾರಕ್ ಹೋಗ್ಬೇಡಿ. ಲಕ್ಷ್ಮಿ ಮನೆ ಬಾಗಿಲಿಗೆ ಬಂದಂಗೆ, ಕಿಟಕಿ ತೆಗ್ದಂಗೆ ಬೆಳಕು ಬರ್ಲಿಕ್ಕೆ ಕಾಯ್ಕೊಂಡು ನಾವು ಕೂತಿದ್ದೀನಿ. ಮುಂದಕ್ಕೆ ಕಾಂಗ್ರೆಸ್ ಪಾರ್ಟಿ ತೀರ್ಮಾನ ಮಾಡಿದ್ದೀವಿ. ಕಾಂಗ್ರೆಸ್ ಪಾರ್ಟಿ ಏನು 2000 ಕೊಟ್ಟದ್ದು ಕರ್ನಾಟಕದ್ದು ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಸೋನಿಯಾ ಗಾಂಧಿ ಇಬ್ರು ಸೈನ್ ಕಳ್ಸೋರೆ. ಇಲ್ಲಿದ್ದಾರೆ ಇಲ್ಲಿ ಸೈನಕ್ಕೆ ವರ್ಷಕ್ಕೆ ಏನು ನಮ್ದು ಗೃಹಲಕ್ಷ್ಮಿ, ಡೆಲ್ಲಿದೇನು ಭಾಗ್ಯದ ಲಕ್ಷ್ಮಿ ಬಾರಮ್ಮ ನಮ್ಮಮ್ಮ, ಭಾಗ್ಯದ ಲಕ್ಷ್ಮಿ ಬಾರಮ್ಮ. ನಿನಗೆಲ್ಲ ಕಣಯ್ಯ ಹೆಂಗ್ಸಿಗೆ. ಇವನ್ ಕಾಯ್ಕೊಂಡು ಕೂತವ್ನೆ, ಇವನು ವೈನ್ ಶಾಪ್ ಹೊಂಟೋಗುವ ಅಂತ ಕಾಯ್ಕೊಂಡು ಕೂತವನೆ. ಅವ್ರಿಗೆ 8,800, ಲಕ್ಷಕ್ಕೆ 1 ಲಕ್ಷ. ಅಂದ್ರೆ ನೀವು ಕಾಂಗ್ರೆಸ್ ಸರ್ಕಾರ ತರಲೇಬೇಕು. ಆರೋಗ್ಯದಲ್ಲಿ ಯಾರು ಬಿಲ್ ಕಟ್ಟಂಗಿಲ್ಲ, 25 ಲಕ್ಷ ರೂಪಾಯಿವರೆಗೂ. ಮತ್ತೆ ಸಾಲ ಮನ್ನಾ, ಸಾಲ ಮನ್ನಾ, ಆಮೇಲೆ ರೈತರಿಗೆ ಬೆಂಬಲ ಬೆಲೆ, ಒಳ್ಳೆ ಬೆಲೆ, ಇಂಥ ಅನೇಕ ಯೋಜನೆಗಳನ್ನ, ಆಮೇಲೆ ಕೂಲಿಗೆ ನರೇಗಾದಲ್ಲಿ 400 ರೂಪಾಯಿ, ಇಂಥ ಎಲ್ಲ ಬೇಕಾದಷ್ಟು 25 ಗ್ಯಾರಂಟಿಗಳನ್ನ ಕೊಟ್ಟಿದೆ. ಮುಖ್ಯವಾದ 5 ಗ್ಯಾರಂಟಿ. ನಾವ್ ಏನ್ ಕಾಂಗ್ರೆಸ್ ಪಾರ್ಟಿಗಳು ಈಗ ಸ್ವಾಮಿಗಳದಾಯ್ತು, ಶಿವಕುಮಾರ್ ಸ್ವಾಮಿಗಳು ಇಲ್ಲಿ ಎರಡಕ್ಕೂ ನನ್ನ ಕಾಲದಲ್ಲಿ ದುಡ್ಡು ಕೊಟ್ಟು ಒಂದಷ್ಟು ಅಭಿವೃದ್ಧಿ ಆಗ್ಲಿ ಅಂತ. ಈಗ ಬಸವಣ್ಣವರು, ನಾವೆಲ್ಲ ಈಗ ಬಸವಣ್ಣವ್ರಿಗೆ ನಾವು ಮೊನ್ನೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿ ಎಲ್ಲ ಆಫೀಸಲ್ಲೂ ಅವ್ರ ಆಫೀಸ್ ಇಡ್ಬೇಕು ಅಂತ ನಾವು ಮಾಡ್ದೋ. ಇದನ್ನ ಯಾರು ಮಾಡ್ಬೇಕು? ಬೊಮ್ಮಾಯಿ ಮಾಡ್ಬೇಕಾಯ್ತಲ್ಲ, ಯಡಿಯೂರಪ್ಪ ಮಾಡ್ಬೇಕಾಯ್ತಲ್ಲ, ಯಾಕೆ ಮಾಡ್ಲಿಲ್ಲ? ಮಾಡಿದವ್ರು ಯಾರು? ನಾವು. ಕೆಂಪೇಗೌಡ ಜಯಂತಿ ಮಾಡಿಸೋರು ಯಾರು? ನಾವು. ಕೆಂಪೇಗೌಡ ಪ್ರಾಧಿಕಾರ ಮಾಡಿದವ್ರು ಯಾರು? DK Shivakumar, Siddaramaiah. ನಾವು ಎಲ್ಲ ಸಮಾಜಕ್ಕೂ ಕೂಡ ಅನುಕೂಲ ಆಗ್ಲಿ ಅಂತೇಳಿ ಇವತ್ತೆಲ್ಲರೂ ಕೂಡ ಗೌರವ ಕೊಡೋದು ಮಾಡ್ತಾ ಇದೀವಿ. ಇವತ್ತು ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಅವ್ರಿಗೆ ಸಂವಿಧಾನ ರಕ್ಷಣೆಗೆ ಯಾರು ನಿಂತಿದ್ದೀವಿ? ಕಾಂಗ್ರೆಸ್ ನಿಂತಿದೆ. ನೀನೇನ್ ಹೇಳ್ತಾ ಇದೀಯ? ಸಂವಿಧಾನನ ಬದಲಾವಣೆ ಮಾಡ್ಬೇಕು ಅಂತ ಹೇಳ್ತಾ ಇದ್ದೆ. ಏನ್ ದೇವೇಗೌಡರು ಹೇಳ್ಬಿಟ್ರು, ಅಲ್ಲಿ ನಾನೇನಾರು ಪ್ರಧಾನಮಂತ್ರಿ ಆಗ್ಬಿಟ್ರೆ ಮೋದಿ ಅವರು ನಾನ್ ದೇಶ ಬಿಟ್ಟು ಹೊರಟೋಗ್ತೀನಿ ಅಂತ ಹೇಳಿದ್ರು. ಮೋದಿ ಹೇಳಿದ್ರು, ಇಲ್ಲಪ್ಪ ನೀನ್ ಹೋಗ್ಬೇಡ, ನನ್ನ ಮನೇಲಿ ಇರು ಅಂತ ಹೇಳಿದ್ರು. ಈಗ ಬಾಯಿ ಬಂದಂಗೆ ಬೈತಾ ಇದ್ರು. ಈಗ ಏನಿಬ್ರು ತಪ್ಪಾಡ್ತಾವ್ರೆ, ತಪ್ಪಾಡ್ತಾವ್ರೆ, ಇರ್ಲಿ, ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ನಾನ್ ಹೇಳ್ತಾ ಇರೋದು ನಿಮ್ ಸೇವಕರಾಗಿ ಬಾಲಕೃಷ್ಣ ಸುರೇಶ್ ಇದ್ದಾರೆ, ಅವನ ಹಿಂದೆ ನಾನಿದ್ದೀನಿ. ನನಗೆ ನೀವು ರಕ್ಷಣೆ ಆಗಿ ನೀವು ನಿಂತ್ಕೊಳ್ಬೇಕು. ಈಗ CM ಅವರು ಈಗ ಅವ್ರಿಗೆ ಅವಕಾಶ ಇದ್ದಾಗ ನಿಮ್ ಸರ್ವಿಸ್ ಮಾಡಿದಾರ ಇಲ್ಲೋ, ನಿಮ್ ಜಮೀನ್ ಕೊಟ್ಟಿದಾರ ಇಲ್ಲೋ, ಹಳ್ಳಿಗೆ ಹೋಗಿದಾರೇನೋ, ಅವ್ರೇನ್ ಲಂಚ ಇಸ್ಕೊಂಡಿದ್ರಾ? ಯಾವ ಲಂಚ? ಬಡವ್ರಿಗೆ ಎಷ್ಟು ಬೇಕೋ ಅವ್ರಿಗೆ ಸೇವೆ ಮಾಡಿದ್ದಾರೆ. ಹಂಗೆ ಬಾಲಕೃಷ್ಣ ಕೂಡ ಹಗಲು ರಾತ್ರಿ ನಿಮ್ಗೋಸ್ಕರ ದುಡಿತಾ ಇದ್ದಾರೆ. ನಾನು ಈಗ ತಾನೇ ನಾನು ಅಲ್ಲಿಗೆ ಹೋಗಿದ್ದೆ ಕೂಟ್ಕಲಲ್ಲಿ. ಏನ್ ಹೆಣ್ಮಕ್ಳು ಎಷ್ಟು ಜನ, ಒಂದು 15,000 ಜನ ಇದ್ರು, ಇಲ್ಲೊಂದು 15-20 ಸಾವಿರ ಜನ ಇದ್ದೀರಿ. ಎಲ್ಲ ಕಡೆ ಕನಿಷ್ಠ ನನಗೆ 30-40 ಸಾವಿರ ಲೀಡು ಬರೀ ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೊಟ್ಟೇ ಕೊಡ್ತೀನಿ ಅನ್ನೋ ಒಂದು ಆತ್ಮ ವಿಶ್ವಾಸ ಇದೆ. ಇಲ್ಲಿ ಸುರೇಶ್ ಎಲ್ಲ ಕ್ಯಾಂಡಿಡೇಟು, ನೀವೇ ಕ್ಯಾಂಡಿಡೇಟು. ನಾವು ಪ್ರತಿಯೊಂದು ಕುಟುಂಬಕ್ಕೆ ಇಲ್ಲಿ ನೀವು ದಳದವ್ರಿಗೆ ಯಾರು, ಈಗ ದಳದವ್ರಿಗೆಲ್ಲ ನಾವು 2,000 ಕೊಡ್ತಾ ಇದೀವ ಇಲ್ಲೋ, ಅಕ್ಕಿ ಕೊಡ್ತಾ ಇದೀವ ಇಲ್ಲೋ? ಮೊನ್ನೆ ಯಾವ್ದೋ ಟಿವಿಲಿ ನೋಡಿದೆ ನಾನು, ಆ ಟಿವಿ ಅವರೆಲ್ಲ ಇಂಟರ್ವ್ಯೂ ಕೇಳ್ತಾ ಇದ್ರು. ಎಲ್ಲಾರು ಹೇಳ್ತಾ ಇದ್ರು ಯಾರಿಗಮ್ಮ ಓಟ್ ಹಾಕ್ತೀರ ಅಂದ್ರೆ ನಾವು ಕಾಂಗ್ರೆಸ್ ಅಂತ. ಅವಳು ಯಾರೋ ಒಬ್ರು ಏನ್ ಮಾಡಿದ್ರು, ಇಲ್ಲ ನಾವು ಮೋದಿಗೆ ಹಾಕ್ತೀವಿ, ಮೋದಿ ಅವರು ಹಂಗಾರೆ ಬಸ್ಸಿಂದ ಕೆಳಗಿಳಿ ನೀನು ಅಂತ ಇದ್ರು ಆ ಹೆಣ್ಮಕ್ಳು. ಅಷ್ಟು ರೋಷ ಹೆಣ್ಮಕ್ಳಿಗೆ ಬಂದ್ಬಿಟ್ಟಿದೆ. ಹಂಗೆ ನೀವು ಎಲ್ಲರಿಗೂ ಕೂಡ ಈಗ ಹೇಳ್ಬೇಕು, ನೀವು ದಳಕ್ಕೆ ಓಟ್ ಹಾಕಿರ್ಲಿ, ಬಿಜೆಪಿ ಓಟ್ ಹಾಕ್ಲಿ, ಉಪಕಾರ ಸ್ಮರಣೆ ಇರಬೇಕು. ಊಟ ತಿಂತಾ ಇದೀವಿ, ಉಪ್ಪು ತಿಂತಾ ಇದೀವಿ, ಅನ್ನ ತಿಂತಾ ಇದೀವಿ, ಮನೇಲಿ ಜ್ಯೋತಿ ಬೆಳಗ್ತಾ ಇದೆ, ಮನೆ ಜ್ಯೋತಿ ಬೆಳಗ್ತಾ ಇದೆ. ಆ ಜ್ಯೋತಿಗೆ ಯಾರಿಗಾರು ಉತ್ತರ ಕೊಡ್ಬೇಕಾದ್ರೆ ಯಾರು? ಕಾಂಗ್ರೆಸ್. ಈ ಹಸ್ತಕ್ಕೆ ನಾವು ಸಹಾಯ ಮಾಡಬೇಕು. DK Shivakumar ನನಗೆ ಶಕ್ತಿ ಕೊಡಬೇಕು. ಸುರೇಶ್ ಹೋರಾಟ ಮಾಡಿದ್ರು, ಯಾರಿಗೆ? ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತೇಳಿ. ಏನ್ ಗದ ಬೀಸ್ಬಿಟ್ಟು ದೇಶನೇ ಭಾಗ ಮಾಡ್ಬಿಡ್ತಾನೆ. ನಮ್ಮ ಹಕ್ಕು ಕೇಳಕ್ ಇನ್ನೇನು ನೋಡಿ, ಇಲ್ಲಿ ನಮ್ಮ ಹುಡುಗ ಇಟ್ಕೊಂಡು ಕೂತಾನೆ. ನಮ್ಮ ತೆರಿಗೆ ನಮ್ಮ ಹಕ್ಕು, ಮೋದಿ ಕರ್ನಾಟಕ ಜನತೆಗೆ ಹಾಕಿದ ಮಂಕು ಬೂದಿ ಅಂತ ಅವನ ಇಟ್ಕೊಂಡು ಕೂತಾನೆ. ಸೊ ಹಂಗೆ ನೋಡಿ, ಇಲ್ಲಿ ಯಾರೋ 15 ಲಕ್ಷ ಬಿಡದಿವ್ರು ಬಹಳ ಬುದ್ಧಿವಂತ ಇದ್ದೀರ್ ಕಣ್ರಿ. 15 ಲಕ್ಷ ಬ್ಯಾಂಕ್ಗೆ ಖಾತೆಗೆ ಬಂದಿಲ್ಲ, ಗ್ಯಾಸ್ ದರ ಕಡಿಮೆ ಆಗಿಲ್ಲ, ಪೆಟ್ರೋಲ್ ಡೀಸೆಲ್ ಬೆಲೆ ಇಳಿದಿಲ್ಲ, ಗೋವಿಂದ ಗೋವಿಂದ ಅಂತ ಕೊಂಡಿದ್ರು. ಸೊ 2 ಕೋಟಿ ಉದ್ಯೋಗ ಕೊಟ್ಟಿಲ್ಲ, ಪಕೋಡ ಮಾರಿ ಅಂತ ಹೇಳಿದ್ರಿ. ನೋಡಿ, ಇವೆಲ್ಲ ಬಹಳ ಹುಷಾರ. ನಟರಾಜ, ನೀನೇ ಹೆಣ್ಮಗಳು, ನೀನು ಹೆಣ್ಮಗಳಿರ್ಬೇಕು. ಈಗ 26ನೇ ತಾರೀಕು ದಯವಿಟ್ಟು ಎಲ್ಲೂ ಹೋಗ್ಬೇಡಿ, ಕರ್ಕೊಂಡ್ ಬನ್ನಿ. ನಿಮ್ ಶಕ್ತಿ, ನೀವು ಇಲ್ಲಿ ಬಂದಿರೋದು ಓಟ್ ಹಾಕ್ತೀರಿ ನನ್ಗೆ ಗೊತ್ತಿದೆ. ಒಬ್ಬೊಬ್ರು 5-5 ಓಟ್ ಹಾಕ್ಸ್ಬೇಕು. ಹಾಕ್ತಿರ್ತಾನೆ ಎಲ್ಲ ಕೈ ಎತ್ತಿ, ನಿನ್ ಕೈ ಬೇಡ, ಹೆಣ್ಮಕ್ಳ ಕೈ ಬೇಕು ನಿಮ್ಗೆ. ಏಯ್ ಸರಿಯಾಗಿ ಒಂದು ವಿಡಿಯೋ ಹಿಡಿಯೋ, ನಿಂತ್ಕೊಳ್ಳೋ ಸರಿಯಾಗಿ. ಇವ್ರ ಮಖಗಳೆಲ್ಲ ಸ್ವಲ್ಪ ನೋಡ್ಕೊತೀನಿ. ವಿಡಿಯೋ ಹಿಡಿಯೋ, ಕೈ ಎತ್ತಿ ಎಲ್ಲ. ಓಕೆ, thank you. ಎಲ್ಲ ನಿಮ್ ಪಾದಗಳಿಗೆ DK ಶಿವಕುಮಾರ್ನ, ಸುರೇಶ್ನ ಸಾಷ್ಟಾಂಗ ನಮಸ್ಕಾರಗಳು.